ಸರ್ ಎಲ್ರಿಗೂ ನಮಸ್ಕಾರ. ಏನು ಇವತ್ತಿನ ದಿನ ಮುಳಬಾಗಿಲು ತಾಲೂಕಿನ ಜನತೆಗೆ ತಿಳಿಯಪಡಿಸೋದೇನು ಅಂತಂದರೆ, ಎಲ್ಲ ಸಾರ್ವಜನಿಕರ ತಾಲೂಕಿನ ಪ್ರಭಾವಿ ಒಬ್ಬ ಅಧಿಕಾರಿಯಾಗಿರ್ತಕ್ಕಂಥ, ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಪ್ರಭಾವಿ ಡಾಕ್ಟರ್ ಕೆ ಸರ್ವೇಶ್ ಅವರು. ಡಾಕ್ಟರ್ ಕೆ ಸರ್ವೇಶ್ ಅವರು ಮೂಲತಃ ಪಶು ವೈದ್ಯರು. ಅವರ ಮಾತೃ ಇಲಾಖೆ ಪಶು ಇಲಾಖೆ. ಅಲ್ಲಿಂದ ಪ್ರಭಾರಾಗಿ ಆಗಿ ಕಾರ್ಯನಿರ್ವಹಣಾಧಿಕಾರಿಗಳಾಗಿ ತಮ್ಮ ಪ್ರಭಾವವನ್ನು ಬಳಸಿ ತಾಲೂಕಿನಲ್ಲಿ ಕಾರ್ಯನಿರ್ವಹಣಾಧಿಕಾರಿಗಳ ಕುರ್ಚಿಗೆ ಅಂಟ್ಕೊಂಡು ಸುಮಾರು ಏಳು ವರ್ಷಗಳಿಂದ ಆ ಒಂದು ಕುರ್ಚಿಗೆ ಅಂಟ್ಕೊಂಡಿರ್ತಕ್ಕಂಥದ್ದು. ಇದರ ಜೊತೆಗೆ ಒಬ್ಬ ಕಾರ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳೇನು ಅಂತಂದರೆ, ಬಹು ಮುಖ್ಯವಾಗಿ ತಾಲೂಕು ಪಂಚಾಯಿತಿಯಲ್ಲಿ ಆಡಳಿತ ವ್ಯವಸ್ಥೆ ಯಾವಾಗ ಚುನಾಯಿತ ಪ್ರತಿನಿಧಿಗಳು ಇರಲ್ವೋ, ಇದು ಡಾಕ್ಟರ್ ಕೆ ಸರ್ವೇಶ್ ಅವ್ರಿಗೆ ವರದಾನ ಅಂತ ಹೇಳ್ಬೋದು. ಯಾಕೆ ಅಂತಂದರೆ, ಯಾವಾಗ ಜನಪ್ರತಿನಿಧಿಗಳಲ್ಲಿ ಕೇಳೋರು ಮಾಡೋರು ಯಾರು ಇರಲ್ವೋ, ಇದನ್ನ ಸರ್ವಾಧಿಕಾರತ್ವಕ್ಕೆ ಅಲ್ಲಿ ಯಾವುದೇ ಅಡ್ಡಿನೇ ಇಲ್ಲದೆ ಇರ್ತಕ್ಕಂಥದ್ದಾಗಿದೆ. ಇದ್ರ ಜೊತೆಗೆ ಕಾರ್ಯನಿರ್ವಹಣಾಧಿಕಾರಿಗಳು ತಮ್ಮ ಮುಖ್ಯ ಕಾರ್ಯವೈಖರಿಗಳಾಗಿರ್ತಕ್ಕಂಥ ಸಮುದಾಯ ಆಸ್ತಿಗಳನ್ನು ನಿರ್ವಹಣೆ ಮಾಡೋದ್ರಲ್ಲಾಗಲಿ, ಸಾರ್ವಜನಿಕ ಶೌಚಾಲಯಗಳನ್ನು ನಿರ್ಮಾಣ ಮಾಡುವಂಥದ್ದಾಗಲಿ, ಅಥವಾ ಸಾರ್ವಜನಿಕರಿಗೆ ಬಡಬಗ್ಗರಿಗೆ ಸ್ಪಂದಿಸುವಂಥದ್ದಾಗಲಿ, ಪ್ರಕೃತಿ ವಿಕೋ ವಿಪೋ ವಿಕೋಪಗಳು ವಿಪತ್ತುಗಳು ನಡೆದಾಗ ಆ ಒಂದು ಸಾರ್ವಜನಿಕ ಸ್ಥಳಗಳಿಗೆ ಭೇಟಿ ನೀಡಿ ಅವ್ರಿಗೊಂದು ಸಾಂತ್ವನ ಹೇಳುವಂಥದ್ದಾಗಲಿ, ಅಥವಾ ಅವರ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ಪಾಲ್ಗೊಳ್ಳುವಂಥದ್ದಾಗಲಿ, ಇದ್ಯಾವುದೂ ಆಗ್ತಾ ಇಲ್ಲ. ಬರೀ ಸಾರ್ವಜನಿಕ ವೇದಿಕೆಗಳಲ್ಲಿ ಫೋಸ್ ಕೊಟ್ಕೊಂಡು ಇವರು ಕಾಣಿಸ್ತಾ ಇರ್ತಕ್ಕಂಥದ್ದು. ಬಹು ಮುಖ್ಯವಾಗಿ ಇತ್ತೀಚೆಗೆ ಎಲ್ಲ ಪ್ರಗತಿಪರ ಸಂಘಟನೆಗಳು ಕೂಡ ಸಾರ್ವಜನಿಕರಲ್ಲೂ ಕೂಡ ಈತನ ವಿರುದ್ಧ ಆಕ್ರೋಶ ಭುಗಿಲೆದ್ದಿದೆ. ಇದನ್ನೆಲ್ಲ ಮನಗಂಡು ನಾವು ಕೂಡ ಇತ್ತೀಚೆಗೆ ದಿನಪತ್ರಿಕೆಗಳಲ್ಲಿ ಕೂಡ ಆಗ್ಬೋದು, ದೃಶ್ಯ ಮಾಧ್ಯಮಗಳಲ್ಲಾಗ್ಬೋದು, ಈತನ ವಿರುದ್ಧ ಒಂದು ಆಕ್ರೋಶ ಗುರಿಯಾಗಿರ್ತಕ್ಕ ಆಕ್ರೋಶ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಕೂಡ ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕಕ್ಕೆ ಹೋಗ್ತೀವಿ. ಯಾರೊಬ್ಬರಲ್ಲೂ ಕೂಡ ಯಾವುದೇ ಇವ್ರ ಕೈ ಕೆಳಗೆ ಕೆಲಸ ಮಾಡ್ತಾ ಇರ್ತಕ್ಕಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾಗ್ಬೋದು, ಕಾರ್ಯದರ್ಶಿಗಳಾಗ್ಬೋದು, ಡಿ ಇ ಒಗಳ ಸಮೇತ ಡೇಟಾ ಎಂಟ್ರಿ ಆಪರೇಟರ್ಗಳು ಅವ್ರ ಹತ್ರ ಕೂಡ ಅವ್ರಿಗೂ ಕೂಡ ಕಿರುಕುಳ ಕೊಟ್ಟು ಈತನ ಒಂದು ದರ್ಪವನ್ನು ತೋರಿಸ್ತಾ ಇರೋ ಅಧಿಕಾರ ದರ್ಪವನ್ನು ಅವ್ರ ಮೇಲೆ ಎಸಗ್ತಾ ಇರತಕ್ಕಂಥದ್ದು ತುಂಬ ಸ್ಪಷ್ಟವಾಗಿ ಗುಸುಗುಸು ಅನ್ನೋ ಒಂದು ಮಾತುಗಳಲ್ಲೇ ಈತನ ವಿರುದ್ಧ ಆಕ್ರೋಶ ವ್ಯಕ್ತವಾಗಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ನಾವು ಸುಖ ಸುಮ್ಮನೆ ಯಾವುದೋ ಒಬ್ಬ ಅಧಿಕಾರಿ ಮೇಲೆ ಆರೋಪ ಮಾಡ್ತಕ್ಕಂಥದ್ದು ಒಳ್ಳೆಯದಲ್ಲ ಅಂತ ಹೇಳ್ಬಿಟ್ಟು ನಾವು ಒಂದಷ್ಟು ಮಾಹಿತಿಗಳು ಕಲೆ ಹಾಕ್ತೀವಿ. ನಾವು ಒಂದಷ್ಟು ಮಾಹಿತಿಗಳು ಕಲೆ ಹಾಕಿದಾಗ ಇದನ್ನ ವಿರುದ್ಧ ಇರತಕ್ಕಂಥ ಭ್ರಷ್ಟಾಚಾರಗಳು ನಾವು ದಾಖಲೆಗಳ ಸಮೇತ ನಿರೂಪಿಸ್ಕೊಂಡಿದ್ದೀವಿ, ನೋಡಿದ್ದೀವಿ ದಾಖಲಾತಿಗಳನ್ನ ಏನೇನು ಆಗಿದ್ದಾವೆ ಅಂತ ಹೇಳ್ಬಿಟ್ಟು. ಎಲ್ಲರ ಗಮನಕ್ಕೂ ಬರೋವಂಥದ್ದು ಏನು ಅಂತಂದರೆ, ಅವರ ಒಂದು ದಾಖಲಾತಿಗಳು ಸಂಬಂಧಿಸಿ ಇದನ್ನೇನು ಜಮಾಬಂದಿ ಕಾರ್ಯಕ್ರಮಗಳು ನಡೀತಾ ನಡೆಸ್ತಾರೆ, ಜಮಾಬಂದಿ ಕಾರ್ಯಕ್ರಮಗಳಲ್ಲೂ ಕೂಡ ಕನಿಷ್ಠ ಪಕ್ಷ ಐವತ್ತು ಜನ ಕೂಡ ಇರೋದಿಲ್ಲ. ಇವರು ನಿಯಮಾನುಸಾರ ಜಮಾಬಂದಿ ಕಾರ್ಯಕ್ರಮಗಳನ್ನು ಯಾಕೆ ನಿಯಮಾನುಸಾರ ಮಾಡೋದಿಲ್ಲ ಅಂತ. ಈ ಜಮಾಬಂದಿ ಕಾರ್ಯಕ್ರಮಗಳನ್ನು ನಾಲ್ಕು ಜನ ಅಧಿಕಾರಿಗಳನ್ನ ಕೂರಿಸ್ಕೊಂಡ್ಬಿಟ್ಟು ಮಾಡಿಬಿಟ್ರೆ ಜಮಾಬಂದಿ ಮುಗ್ದೋಗೈತಾ ಮುಗ್ದೋಯ್ತಾ? ಈ ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳು ಅಂತೇಳಂದರೆ ಇಡೀ ತಾಲೂಕಿನ ವ್ಯವಸ್ಥೆಗೆ ಆರ್ಥಿಕ ನೀತಿಗಳನ್ನು ನೀವೇ ಸಬಲೀಕರಣ ಮಾಡಿ ಅದನ್ನು ಸ್ಪಷ್ಟೀಕರಣ ಕೊಡಬೇಕಾಗಿರ್ತಕ್ಕಂಥ ಕರ್ತವ್ಯ ನಿಮ್ಮದಿದೆ. ನೀವು ಆ ಕೆಲಸ ಕೂಡ ಮಾಡೋದಕ್ಕೆ ಈಗ ಅನರ್ಹರಾಗಿದ್ದೀರಾ ಅಂತ ಹೇಳ್ಬಿಟ್ಟು ನಮಗೆಲ್ಲ ಗೊತ್ತಾಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಎಲ್ಲ ಪ್ರಗತಿಪರ ಸಂಘಟನೆಗಳು, ಕರ್ನಾಟಕ ರಕ್ಷಣಾ ವೇದಿಕೆ ಇರ್ಬೋದು, ದಲಿತ ಸಂಘಟನೆಗಳವ್ರು ನಾವಿರ್ಬೋದು, ಮತ್ತು ಡಿ ವಿ ಜಿ ಕನ್ನಡ ಸಂಘದವ್ರು ಇರ್ಬೋದು, ನಾವು ಕೂಡ ಈ ಒಂದು ಅಧಿಕಾರಿ ವಿರುದ್ಧ ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಈತನಿಗೆ ಯಾವುದೇ ಕಾರಣಕ್ಕೂ ಕಾರ್ಯನಿರ್ವಹಣಾಧಿಕಾರಿಯಾಗಿ ಮುಳಬಾಗಿಲು ತಾಲೂಕಿನಲ್ಲಿ ಕಾರ್ಯನಿರ್ವಹಿಸೋದಕ್ಕೆ ಅನರ್ಹ ಅಂತೇಳ್ಬಿಟ್ಟು ನಾವು ಅವ್ರ ಪರಿಪರಿಯಾಗಿ ಬೇಡ್ಕೊಂಡಿದ್ದೀವಿ. ಒಂದಷ್ಟು ದಾಖಲಾತಿಗಳನ್ನು ಕೂಡ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಈ ಹಿನ್ನೆಲೆಯಲ್ಲಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ನಮಗೆ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಶೀಘ್ರದಲ್ಲೇ ಅವರ ಏನು ಅವ್ರಿಗೆ ಅಸ್ತ್ರವನ್ನಾಗಿ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳು ನೀವು ಕಾರ್ಯನಿರ್ವಹಣಾಧಿಕಾರಿಗಳಾಗಿ ಮುಂದುವರಿಯಿರಿ ಅಂತ ಹೇಳ್ಬಿಟ್ಟು ಏನು ಈ ಹಿಂದೆ ಪತ್ರ ಕೊಟ್ಟಿದ್ದಾರೆ, ಅದೇ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಸರ್ಕಾರಕ್ಕೆ ಇವರ ಒಂದು ಗಮನಕ್ಕೆ ತಂದು ಅವರನ್ನು ಈ ಕೂಡಲೇ ಭರವಸೆ ಕೊಟ್ಟಿದ್ದಾರೆ. ದೇವರಲ್ಲಿ ಪ್ರಾರ್ಥನೆ ಮಾಡುವಂಥದ್ದು ಏನು ಅಂತಂದರೆ, ಇಂತಹ ಒಂದು ಅಧಿಕಾರಿಗಳು ನಿಜವಾಗಿಯೂ ಕೂಡ ಇರಬೇಕಾಗಿರ್ತಕ್ಕಂಥದ್ದು ಅವ್ರಿಗೆ ಸೀಮಿತವಾಗಿರ್ತಕ್ಕಂಥ ಜಾಗಗಳಲ್ಲಿದ್ದರೆ ತುಂಬ ಒಳ್ಳೆಯದು. ಕಾರ್ಯನಿರ್ವಹಣಾಧಿಕಾರಿಗೆ ದಯವಿಟ್ಟು ನೀವು ಡಾಕ್ಟರ್ ಕೆ ಸರ್ವೇಶ್ ಅವರು ನೀವು ಇರೋದು ಬೇಡ. ನೀವು ಏನಾದರೂ ಆ ಒಂದು ಹುದ್ದೆಯಲ್ಲಿ ಮುಂದುವರಿದಿದ್ದೇ ಆದರೆ ಅಥವಾ ಸರ್ಕಾರ ಕಾರ್ಯನಿರ್ವಹಣಾಧಿಕಾರಿಗೆ ನಿಮ್ಮನ್ನು ಇನ್ನೂ ಮುಂದುವರಿಸೋದೇ ಆದರೆ ಎಲ್ಲರೊಂದು ಜನಾಕ್ರೋಶದ ಇದಕ್ಕೆ ತುತ್ತಿಗೆ ನೀವು ಒಳಗಾಗ್ತೀರಾ. ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಸಂಘಟನೆಗಳು ಸುಮಾರು ಸಾವಿರಾರು ಜನ ಒಗ್ಗೂಡಿ ಮುಳಬಾಗಿಲನ್ನು ಬಂದ್ ಮಾಡುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಈ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರ. ಏನು ಇವತ್ತೊಂದು ದಿವಸ ಮುಳಬಾಗಿಲು ತಾಲೂಕು ಪಂಚಾಯತಿ ಪ್ರಭಾವಿ ಕಾರ್ಯನಿರ್ವಹಣಾ ಅಧಿಕಾರಿ ಕೆಲಸ ಮಾಡ್ತಿರುವ ಡಾಕ್ಟರ್ ಕೆ ಸರ್ವೇಶ್ ಅವರನ್ನು ವರ್ಗಾಯಿಸಬೇಕಂತ ಕೋಲಾರ ಜಿಲ್ಲಾ ನಿರ್ವಹಣಾ ಅಧಿಕಾರಿಯನ್ನು ನಾವು ಇವತ್ತು ಮನವಿ ಮಾಡಿ ಬಂದಿದ್ದೀವಿ. ಆದಷ್ಟು ಬೇಗ ಈ ಕೆಲಸವನ್ನು ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದು ನಾವು ಈ ಕೆಲಸವನ್ನು ಮಾಡಿಕೊಡ್ತೀವಿ ಅಂತೂ ನಮಗೆ ಇವತ್ತು ಅವರು ಒಂದು ಭರವಸೆಯನ್ನು ಕೊಟ್ಟವರೆ. ಆದಷ್ಟು ಬೇಗ ಕೆ ಸರ್ವೇಶ್ ಅವರನ್ನು ನಮ್ಮ ತಾಲೂಕಿನಿಂದ ವರ್ಗಾಯಿಸಬೇಕಂತೂ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಾವು ಒತ್ತಾಯಿಸ್ತಾ ಇದ್ದೀವಿ. ಎಲ್ಲ ಸಾರ್ವಜನಿಕರ ಒಂದು ಮನವಿಯಂತೆ ನಾವು ಇವತ್ತು ಈ ವರ್ಗಾವಣೆ ಪತ್ರ, ಆದೇಶ ಪತ್ರವನ್ನು ನಾವು ವರ್ಗಾವಣೆ ಪತ್ರವನ್ನು ನಾವು ಜಿಲ್ಲಾ ಕಾರ್ಯನಿರ್ವಹಾಧಿಕಾರಿಯನ್ನು ನಾವು ಕೊಟ್ಟು ಬಂದಿದ್ದೀವಿ. ಅವರು ನಮ್ಮ ಭರವಸೆ ಕೊಟ್ಟವರೇ, ಆದಷ್ಟು ಬೇಗ ಮಾಡಿಕೊಡ್ತೀವಿ, ಈ ಕೆಲಸವನ್ನು ಮಾಡಿಕೊಡ್ತೀವಿ ಅಂತ ಭರವಸೆ ಕೊಟ್ಟವರೆ. ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.